ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ಜಿಲ್ಲೆ ಹಾಸನ ತಾಲೂಕು ದುದ್ದ ಹೋಬಳಿ, ಎಂಥದ್ದು ಇದು ಊರು ಕಾರ್ತಿಕ್ ಅವರೇ? ಊರ ಹೆಸ್ರು ಎಂಥದ್ದಿದು?
ಮೆಲ್ಗೋಡು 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 ಮೆಲ್ಗೋಡು.
ಮೆಲ್ಗೋಡು. ಮೆಲ್ಗೋಡು ಕಾರ್ತಿಕ್ ಅವ್ರ ಶುಂಠಿ ನೋಡ್ಲಿಕ್ಕೆ ಬಂದಿದ್ದೀವಿ. ಸೊ ಈ ರೀತಿ ಇದೆ ಶುಂಠಿ. ಆ ಕಡೆ ಎಲ್ಲ ಫುಲ್ ಡೌನ್ ಆಗೋಯ್ತಲ್ವಾ, ಅದೆಲ್ಲ ಪಿಕಪ್ ಆಗಿದೆಯಾ?
ಹ್ಞೂ ಹ್ಞೂ ಹೌದು, ಪಿಕಪ್ ಆಗಿದೆ.
ನಾವು ರೋಗ ಬಂದಿರೋವೆಲ್ಲ ಪೂರ್ತಿ ತೆಗಿಸ್ತೀವಿ, ನಾವೇನು ಬಿಡಿಸಲ್ಲ.
ಅದಕ್ಕೇನು ಹಾಕ್ಬೇಕು? ರೋಗ ತೆಗೆದ್ಬಿಟ್ಟು
ತೆಗೆದು ಅಲ್ಲಿ ಮಣ್ಣು ಗಿಣ್ಣು ಏನೂ ಉದ್ರಬಾರ್ದು.
ಅಲ್ಲ, ತೆಗೆಸ್ಬಿಟ್ಟು ಅದಕ್ಕೆ.
ತೆಗೆದ್ಬಿಟ್ಟು ಕಾಫರ್ ಆಕ್ಸಿ ಕ್ಲೋರೈಡ್ ಹಾಕಿ, ಕಾಫರ್ ಆಕ್ಸಿ ಕ್ಲೋರೈಡ್ ಹಾಕ್ಬಿಟ್ಟು ಸುಣ್ಣ ಬ್ಲೀಚಿಂಗ್ ಪೌಡ್ರ್ ಹಾಕಿ ಪ್ಲಾಸ್ಟಿಕ್ ಕವರ್ ಮುಚ್ಚಿಬಿಡ್ಬೇಕು.
ಹೌದಾ?
ನೀರು ಹಿಂಕೊಂಡು ಪಕ್ಕಕ್ಕೆ ಹೋಗಬಾರ್ದು, ಆವಾಗ ರೋಗ ಹರಡೋದು.
ಹ್ಞೂ ಹ್ಞೂ
ಈಗ ನಿಮ್ಮ ತಂದೆಯವ್ರು ಹೇಳ್ತೀರಾ ಸರಿ,
ಹಾಂ,
ಪಕ್ಕಕ್ಕೆ ಹೋಗ್ಬಿಡುತ್ತೆ ಅಂತ. ಇದಕ್ಕೆ ಈಗ ಏನೇನು ಕೊಟ್ಟಿದ್ದೀರಾ? ಜಸ್ಟ್ ಎನ್ ಪಿ ಕೆ ಒಂದು ಸ್ಪ್ರೇ ಕೊಟ್ಟಿದ್ದೀರ ಅಷ್ಟೇ ಅಲ್ಲ?
ಎನ್ ಪಿ ಕೆ ಒಂದು ಸ್ಪ್ರೇ, ಒಂದು ಎರಡು ಸಲ ಗೊಬ್ಬರ.
ಅಷ್ಟೇ.
ಹ್ಞೂ, ಒಂದು ಸರಿ
ಗೊಬ್ಬರ ಈಗ ನಾನೇನೇನು ಹೇಳಿದ್ದೆ ಗೊಬ್ಬರ?
ಸ್ಟಾರ್ಟಿಂಗ್ ಇಪ್ಪತ್ತು ಇಪ್ಪತ್ತು, ಆಮೇಲೆ ಹದಿನೈದು, ಮತ್ತು ಅದಕ್ಕೆ ಬೋರ್ಗಲ್ ginger ಅಷ್ಟೇ ಕೊಟ್ಟರೆ, ನೀನೇನು ಕೊಟ್ಟಿಲ್ಲ.
ಹಾಂ ಹ್ಞೂ ಏನು ಅನ್ನಿಸ್ತಾ ಇದೆ ನಿಮಗೆ ಎಕ್ಸ್ಪೆಕ್ಟೇಷನ್, ನಿಮ್ಮ ಎಕ್ಸ್ಪೆಕ್ಟೇಷನ್?
ಪರವಾಗಿಲ್ಲ, ಈಗ ರೋಗ ಶುರು ಈಗಲೇ ಅಲ್ವಾ, ಕಂಟ್ರೋಲ್ ಮಾಡಬೇಕೀಗ.
ಹ್ಞೂ ರೋಗಕ್ಕಾದರೆ ಒಂದು ಡ್ರೆಂಚಿಂಗ್ ಬರುತ್ತೆ, ಡ್ರೆಂಚಿಂಗ್ ಕೊಟ್ಬಿಡಿ.
ಈಗ ಅದೇ ತಂದಿದ್ದೀವಿ ಡ್ರೆಂಚಿಂಗ್, ಅದೇ ಕೊಡಬೇಕಲ್ವಾ?
ಇದಲ್ಲ, ಇದು ಗ್ರೋತು ಡೆವಲಪ್ಮೆಂಟು ಸಾರು ರೆಸಿಸ್ಟೆನ್ಸ್ ಪವರಿಗೆ.
ಹಾಂ ಹಾಂ
ರೋಗ ಬರ್ದಲೇ ಇರಂಗೆ ಇನ್ನೊಂದು ಬರುತ್ತೆ.
ಹಾಂ, ನಾನ್ ಸ್ಟಾಪು.
ಹಾಂ, ನಾನ್ ಸ್ಟಾಪ್ ಅಲ್ಲ, ಟ್ರೈಗನ್ ಅಂತ ಬರುತ್ತೆ, ಟ್ರೈಕೋ ಕವಚ್ ಅಂತ.
ಹಾಂ, ಟ್ರೈಗ. ಹಾಂ, ಅದು ಯಾವಾಗ ಕೊಡಬೇಕು?
ಅದು ನಿಮ್ಮದು ರೋಗ ಕಾಣಿಸ್ತಿದೆ ಅಂದರೆ ಕೊಟ್ಬಿಡ್ಬೇಕು. ಎಲ್ಲದಕ್ಕೂ ಕೊಟ್ಟರೆ ಮುಂದಕ್ಕೆ ಪಾಸ್ಔಟ್ ಆಗಲ್ಲ.
ಹಾಂ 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 ಹಾಂ
ಒಟ್ಟಾಗಿ ನಮ್ಮ ಎಕ್ಸ್ಪೆಕ್ಟೇಷನಿಗೆ ರೀಚ್ ಆಗ್ತೈತೆ ಶುಂಠಿ.
ಹ್ಞೂ,
ಅಲ್ಲ, ಇವ್ರದ್ದೇ ಜಾಸ್ತಿ ಹೊಡೆದೈತೆ ಅಂತಂದ್ರು ನೋಡಿ, ನಿಮ್ಮದೇ ಜಾಸ್ತಿ ಹೊಡ್ತಾ ತಗೊಂಡೈತೆ.
ಇದು ಲೇಟಾಗಿ ಹಾಕಿದಲ್ಲ, ಇದು ಲೇಟಾಗಿ ಹಾಕಿದ್ದು.
ಯಾವುದು
ಇಲ್ಲ ಅಲ್ವ, ಒಟ್ಟಿಗೆ ಹಾಕಿದ ಅಂತ.
ಬೇಗ ಹಾಕಿದ್ದು ಅಂತ ಹೇಳಿದ್ರು ನೀವು ಅವತ್ತ.
ಹೌದಾ? ಹ್ಞೂ, ಕಡ್ಡಿ ಕಾಣ್ತಿದೆ ಅಲ್ವಾ
ಅಲ್ಲಿ ಕೆಳಗಡೆದು ಹೆಂಗೈತೆ?
ಇಲ್ಲಿ? ಅದು ಈಗ ಉಡ್ತೇನೆ ಸರ್ ಅದು.
ಅದಲ್ಲ, ಅಲ್ಲಿ
ಅದೇ ಅದ ಅಲ್ಲ, ಅಲ್ಲಿಗೆ ಹೋಗೇ ಅಡ್ಡ ಹೋಗೇ ಇಲ್ಲ ಈಗ ನಾನು.
ಕಟ್ಟೆ ಕೆಳಗ್ಲದು ಎಷ್ಟೊಂದು ಸ್ಪ್ರೇ, ಎರಡು ಗೊಬ್ಬರ ಅಷ್ಟೇ ಅಲ್ಲ ಆಗಿರೋದು.
ಹ್ಞೂ,
ಎಲ್ಲ ತಲೂ ರೋಗ ರೋಗಗಳು ಸ್ಟಾರ್ಟ್ ಆಗಿಬಿಟ್ಟವೆ. ರೋಗ ಬರ್ದಲ್ಲೇ ಇರಂಗೆ ಪ್ರಿಕಾಷನರಿ ಮೆಥಡ್ಗಳನ್ನ ಮಾಡ್ಕೋಬೇಕು.
ಇದರೇ ಪೂರ್ತಿ ಲಾಸ್ ಆಗಿದ್ದು.
ಹ್ಞೂ, ಇದು ಸ್ವಲ್ಪ ಡೌನ್ ಇತ್ತು ಸರ್, ಇದು ಚೆನ್ನಾಗಿ
ಹ್ಞೂ, ಈಗ ನೋಡಿ ಹೆಂಗೆ ಚೇಂಜ್ ಆಗೈತೆ.
ಚೇಂಜ್ ಆಗಿದೆ. ಇದಕ್ಕೆ ಡ್ರಿಂಚಿಂಗ್ ಶುರು ಮಾಡಬೇಕು. ಒಂದು ಎರಡು ನಾಳೆ ನಾಳಿದ್ದು ಶುರು ಮಾಡಿಬಿಡ್ತೀವಿ.
ಹ್ಞೂ,
ಡ್ರಿಂಚಿಂಗ್ ಶುರು ಆದರೆ ಒಂದು ಹತ್ತು ದಿವಸ ಆದಮೇಲೆ ಹೊಡೆಯೋದ, ಒಂದು ಐದು ದಿವಸ ಬಿಟ್ಟು ಹೊಡೆಯೋದ?
ಒಂದು ಹತ್ತು ದಿವಸ ಬಿಟ್ಟೆ.
ಬಂಪರ್ ಸ್ಪ್ರೇನಾ?
ಹ್ಞೂ,
ಬಂಪರ್ ಆದಮೇಲೆ ನಾನ್ ಸ್ಟಾಪಾ?
ಹಾಂ, ಬಂಪರ್ ಆದಮೇಲೆ ನೀವು ಬೆಸ್ಟು ಟ್ರೈಕೋ ಕವಚ್ ಕೊಟ್ಕೊಂಡು ಬಯೋಪೊಟ್ಯಾಶ್ ಕೊಟ್ಕೊಳ್ಳಿ.
ಫುಲ್ ಕವರ್ ಆಗೋಗುತ್ತಲ್ವ?
ಬಿ ಪಿ ಪೂರ್ತಿ ಕವರ್ ಆಗುತ್ತೆ, ಬೆಡ್ಡೇ ಕಾಣಿಸಲ್ಲ. ಬಟ ಬಯೋಪೊಟ್ಯಾಶ್ ಎರಡು ಸತಿ ಕೊಟ್ಬಿಟ್ರೆ ಈ ಬೆಡ್ಡೇ ಕಾಣಿಸಲ್ಲ, ನೀವು ಓಡಾಡೋಕ್ಕೆ ಆಗಲ್ಲ, ಅಷ್ಟು ಕವರ್ ಆಗೋಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಬಿತ್ತನೆಯಲ್ಲೇ ಇತ್ತ ರೋಗ.
ಅದೇ ಒಂದು ಇದ್ದೇ ಇದ್ದೇ ಇರುತ್ತಲ್ಲ ಸರ್ ಮಾಮೂಲಿ.
ನಾವು ಮಾಡಿಸಿರೋ ತಾವೆಲ್ಲೂ ಇಲ್ಲ ಕಣ್ರಿ, ನಾವು ಬೀಜೋಪಚಾರನೇ ಹೆಂಗೆ ಮಾಡಿಸಿರ್ತೀವಿ. ಬಿತ್ತನೆ ಇರೋ ಬಿತ್ತನೆಯಲ್ಲಿ ರೋಗ ಇದ್ದರೆ ರೋಗ ಎಲ್ಲ ಆ ಶುಂಠಿ ಮೊಳಕೆನೇ ಬರೋಲ್ಲ, ಪೂರ್ತಿ ಸುಟ್ಟೋಗ್ಬಿಡುತ್ತೆ, ಕರ್ಗಾಗೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಇದಕ್ಕಿನ್ನೂ ಏನೂ ಕೊಟ್ಟಿಲ್ಲ.
ಇದಕ್ಕೆ ಅದು ಗೊಬ್ಬರ
ಇದು ನಿಮ್ಮದೇ ತಾನೇ?
ಇದು ನಮ್ದಲ್ಲ, ಇದು ನಮ್ಮ ಚಿಕ್ಕಪ್ಪದು.
ಹ್ಞೂ, ಆ ಕಡೆದು ಆ ಕಡೆದು.
ಹಾಂ, ಆ ಕಡೆ ನಮ್ದು. ಅದಕ್ಕೀಗ ಸ್ಪ್ರೇ ಮಾಡಬೇಕು.
ಹ್ಞೂ,
ಸ್ಪ್ರೇ ಮಾಡಿ ಮಾಡಬೇಕು.
ಸ್ಪ್ರೇ ಐತಾ?
ಅದು ಸ್ವಲ್ಪ ಏನಾಗ್ಬಿಟ್ಟಿದೆ ಅಂದರೆ ಪವರ್ ಕಮ್ಮಿ ಏನೋ ಭೂಮಿನ ಗೊತ್ತಿಲ್ಲ, ಕಲ್ಲು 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 ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಬಂದಿಲ್ಲ ಶುಂಠಿ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಮಾತ್ರ ಬಂದ್ಬಿಟ್ಟಿದೆ. ಕಲ್ಲಲ್ಲೇ ಕಲ್ಚರ್ಗೆ ಎಲ್ಲೆಲ್ಲ ಇರುತ್ತೆ ಅಲ್ಲೆಲ್ಲ ಡೆವಲಪ್ಮೆಂಟ್ ಕಮ್ಮಿ ಆಗಿದೆ. ಕಲ್ಚರ್ಗೆ ಎಲ್ಲಿಲ್ಲ ಅಲ್ಲಿ ಸ್ವಲ್ಪ ಚೆನ್ನಾಗಿ ಬಂದಿದೆ. ಇದೆಲ್ಲ ಗ್ರೀನಿಶ್ ಆಗುತ್ತೆ ಸರ್ ಇದೆಲ್ಲ ಹೊಡೆದ್ಮೇಲೆ.
ಹ್ಞೂ ಹ್ಞೂ ಎಲ್ಲ ಗ್ರೀನಿಶ್ ಆಗುತ್ತೆ.
ಹಾಂ
ಬನ್ನಿ ಅಲ್ಲಿವರೆಗೂನಾ?
ಹಾಂ, ಅದು ಫುಲ್ ಲೇಕ್ ಅಲ್ಲಿವರೆಗೂ.
ಇದು ಎಷ್ಟು ದಿನದ್ದು ಈಗ ಶುಂಠಿ?
ಅದು ಇದು ಆಗಿದೆ, ಒಂದು ಎರಡು ತಿಂಗಳು ಆಗಿದೆಯಲ್ಲ ಸರ್.
ಇದು ಇದು ಕಬ್ಬಿಲ್ಲೂ ಬೆಳೆದಿದ್ದಾರೆ. ಹ್ಞೂ, ಇದಕ್ಕಿನ್ನೂ ಏನೂ ಕೊಟ್ಟಿಲ್ಲಲ್ವಾ?
ಏನೂ ಕೊಟ್ಟಿಲ್ಲ ಇದು.
ಹ್ಞೂ, ಕೊಡಿ, ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ ಅಷ್ಟೆ.
ಹ್ಞೂ
ಫಿಫ್ಟೀನ್ ಡೇಸ್ ಒಂದೊಂದು ಸ್ಪ್ರೇ ಕೊಡ್ಕೋಬೇಕು,
ಅಲ್ವಾ?
ಹದಿನೈದು ದಿನಕ್ಕೊಂದು ಸ್ಪ್ರೇ ಬಂಪರು.
ಈಗ ಸರ್ ಇದು ನಾಳೆ ಡ್ರಿಂಚಿಂಗ್ ಮಾಡಿಬಿಟ್ಟು ಒಂದು ಹತ್ತು ದಿವಸ ಬಿಟ್ಟು ಅದು ಬ ಇದು ಹೊಡೆಯೋಣ.
ಹ್ಞೂ ಹ್ಞೂ ಬಂಪರು
ಮತ್ತು ಇದು ಟ್ರೈಗನ್ ಅಂದ್ರಲ್ಲ, ಅದು ಬೇಡವಾ?
ಅದು ಡ್ರಿಂಚಿಂಗ್ ಕೊಡಬೇಕದು,
ಅದೇ ಇದು ಯಾವಾಗ ಕೊಡೋಣ ಅಂತ
ಅದು ರೋಗ ಬರ್ದಲ್ಲೇ ಇರಂಗೆ ಕೊಟ್ಕೊಳ ಅಂಥದ್ದು. ಈಗ ಮೊದಲು ಇದು ಡ್ರಿಂಚಿಂಗ್ ಕೊಡಿ ಆಮೇಲೆ.
ಡ್ರಿಂಚಿಂಗ್ ಕೊಟ್ಟಿದ್ಮೇಲೆ ಆಮೇಲೆ ಮಾಡೋಕ್ಕೆ ಬರೋದಲ್ವಾ?
ಹ್ಞೂ, ಇದೇನು ಇರಲಿವಲ್ಲ, ಶುಂಠಿನೇ ಇರಲಿಲ್ಲ ಇದು.
ಕಮ್ಮಿ ಕಮ್ಮಿ ಇತ್ತು, ಭಾಳ ಕಮ್ಮಿ ಇತ್ತು.
ಒಂದು ಒಂದೇ ಸತಿ ಪಿಕಪ್ ಆಗೈತಲ್ಲ.
ಹಾಂ
ಇದೇ ಜಾಸ್ತಿ ಇಳುವರಿ ಬರೋದು ನಿಮ್ಗೆ ನೆರಳಿಗಿಂತ.
ಅಲ್ವಾ?
ಪಿಸ್ತಲಿರೋದೇ ಜಾಸ್ತಿ ಇಳುವರಿ ಬರೋದು.
ಹುಳುಕೆ ರೋಗಕ್ಕೆ ಏನು ಕೊಟ್ಟಿಲ್ಲಲ್ವಾ?
ಅದಕ್ಕೆ ಇಲ್ಲ, ಏನು ಕೊಟ್ಟಿಲ್ಲ.
ಇದಕ್ಕೆ
ಏನಾರು ಮಧ್ಯದಲ್ಲಿ ಏನಾರು ಮಾಡ್ಬೋದಾ?
ಬಂಪರ್ ಜೊತೆ ಕೊಡ್ಬೋದು ಬರ್ರಿ.
ಹಾಂ,
ಬಂಪರ್ ಜೊತೆ ಒಂದು ಫಂಗಿಸೈಡ್ ಒಂದು ಇನ್ಸೆಕ್ಟಿಸೈಡ್ ಕೊಡೋರಂತೆ. ಅಲ್ಲಲ್ಲೆಲ್ಲ ರೋಗ ಕಾಣಿಸ್ತೈತೆ. ಮತ್ತೆ ನಿಮಗೆ ಏನು ಅನ್ನಿಸ್ತು?
ಡೆವಲಪ್ಮೆಂಟ್ ಚೆನ್ನಾಗಾಗಿದೆ ಸರ್. ಏನೋ ನೋಡಿ, ಎಲ್ಲ ಅಲ್ಲೊಂದು ಕಡ್ಡಿ ಇಲ್ಲೊಂದು ಕಡ್ಡಿ ಬಂದೇ ಬರುತ್ತೆ, ಅದು ಏನೂ ಮಾಡೋಂಗಿಲ್ಲ.
ಒಟ್ಟೆ ಕೆಲಸ ಮಾಡಿದೆ ಟಾನಿಕ್ಕು.
ಕೆಲಸ ಮಾಡಿದೆ.